ಮಕರ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಮಕರ ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳನ್ನು ತಿಳಿಸಲಿದ್ದೇನೆ. ಮಕರ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಐದು ಶುಭ ವಿಚಾರಗಳು, ಹಾಗಾದರೆ ಎಚ್ಚರಿಕೆಗಳು, ಅದು ಇನ್ನೊಂದು ವಿಡಿಯೋ ಮಾಡ್ತೇನೆ, ಅದು ಸಹ ಶೀಘ್ರದಲ್ಲೇ ಬರಲಿದೆ. ಈ ವಿಡಿಯೋದಲ್ಲಿ ಶುಭ ವಿಚಾರಗಳನ್ನು ಮಾತ್ರ ತಿಳಿಸಲಿದ್ದೇನೆ. ಬನ್ನಿ, ಮೊದಲನೇದಾಗಿ ಏನು ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡ್ಕೊಂಬರೋಣ. ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹದ ಸಂಚಾರ, ಅಂದ್ರೆ ಅಲ್ಲಿಗೆ ಎಂಟ್ರಿ ಆಗಲಿದೆ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕು ಸಿಂಹ ರಾಶಿಗೆ ಬುಧಗ್ರಹನ ಸಂಚಾರವಾಗಲಿದೆ. ಇದು ಜುಲೈ ತಿಂಗಳ ಗ್ರಹಸ್ಥಿತಿಗಳು. ವೀಕ್ಷಕರೇ, ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ಏನೇನು ಒಳ್ಳೇದಾಗಲಿದೆ ನೋಡೋಣ ಬನ್ನಿ. ಮೊದಲನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಆರನೇ ತಾರೀಕಿನ ನಂತರ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಸ್ನೇಹಿತನ ಅಥವಾ ಸ್ನೇಹಿತೆಯ ಒಂದು ಸಹಾಯದಿಂದ. ನಿಮಗೆ ಯಾರು ಒಂದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಯಾರೋ ಇರ್ತಾರಲ್ಲ, ಸೊ ಅವರ ಒಂದು ಸಹಾಯದಿಂದ, ಅದರಲ್ಲೂ ವಿಶೇಷವಾಗಿ ಸ್ತ್ರೀಯರೇ, ಅದು ಬೇಕಾದ್ರೆ ಆ ಮಕರ ರಾಶಿಯ ಸ್ತ್ರೀಯರಿರ್ಲಿ, ಇನ್ನೊಂದು ಇನ್ನೊಬ್ಬರು ಸ್ತ್ರೀ ಸ್ನೇಹಿತೆಯ ಸಹಾಯದಿಂದ ಉದ್ಯೋಗ ಪ್ರಾಪ್ತಿ ಆಗ್ತದೆ, ಅಥವಾ ಪುರುಷರೇ ಆಗಿರಲಿ, ಸ್ತ್ರೀಯರ ಸಹಾಯದಿಂದ ನಿರುದ್ಯೋಗಿ ಮಕರ ರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿಯ ಯೋಗ ಫಲ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರಿಂದ ಎಲ್ಲರನ್ನೂ ಚೆನ್ನಾಗಿ ಇಟ್ಕೊಳ್ಳಿ, ಜಗಳ ಮನಸ್ತಾಪಗಳು ಮಾಡ್ಕೊಳ್ಬೇಡಿ, ಹಠ ಸಾಧನೆ ಮಾಡಕ್ ಹೋಗ್ಬೇಡಿ. ನಿರುದ್ಯೋಗಿ ಮಕರ ರಾಶಿಯವರಾಗಿದ್ರೆ ಸ್ವಲ್ಪ ಸ್ತ್ರೀಯರು ಯಾರಿರ್ತಾರೆ ಸ್ನೇಹಿತರು, ಅವರಿಂದ ನಿಮಗೆ ಖಂಡಿತವಾಗಿ ಉದ್ಯೋಗ ಪ್ರಾಪ್ತಿ ಆಗಲಿದೆ. ಆಲ್ರೆಡಿ ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ ಆರನೇ ತಾರೀಕಿನ ನಂತರ ಉದ್ಯೋಗ ನಿಮಿತ್ತವಾಗಿ ದೂರ ಪ್ರಯಾಣಾದಿಗಳು ತುಂಬಾ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ದೂರ ಪ್ರಯಾಣಾದಿಗಳಲ್ಲಿ ಕೆಲವರಿಗೆ ಇನ್ನೂ ಚೆನ್ನಾಗಿ ಅವರ ವೈಯಕ್ತಿಕ ಜಾತಕವು ಸಹಾಯ ಮಾಡ್ತು ಅಂದ್ರೆ ವಿದೇಶ ಪ್ರಯಾಣಗಳು ಸಹ ಆಗ್ಬೋದು. ಸೊ ಎಲ್ಲೋ ಫಾರಿನಲ್ಲಿ ಜಾಬ್ ಸಿಕ್ತು ಹೋದೆ ಅಂತನೋ, ಅಥವಾ ಇಲ್ಲಿಯವರೇ ಫಾರಿನಿಗೆ ಕಳಿಸಿದ್ರು, ಅಮೆರಿಕಾಗೆ ಕಳಿಸಿದ್ರು, ಮತ್ತೊಂದು ಕಡೆ ಯು ಎಸ್, ಲಂಡನು, ಮತ್ತೊಂದು ಎಲ್ಲೋ ಒಂದ್ ಕಡೆ, ಒಟ್ಟ ವಿದೇಶಕ್ಕೆ ನಿಮ್ಮ ಕಂಪ್ನಿಯವರೇ ನಿಮ್ಮನ್ನು ವಿದೇಶಕ್ಕೆ ಕಳಿಸಿದ್ರೂ ಸಹ ಅದ್ರ ಬಗ್ಗೆ ಏನು ಆಶ್ಚರ್ಯ ಪಡೆಯುವಂಥದ್ದಿಲ್ಲ. ಇನ್ನು ಟ್ರಾನ್ಸ್ಫರ್ ಬಯಸ್ತಕ್ಕಂಥವ್ರು ಅಷ್ಟೇನೆ ಜುಲೈ ಆರನೇ ತಾರೀಕಿನ ನಂತರ ಟ್ರಾನ್ಸ್ಫರ್ಗೋಸ್ಕರ ಪ್ರಯತ್ನ ಮಾಡಿ, ಖಂಡಿತವಾಗಿ ಉದ್ಯೋಗದಲ್ಲಿ ಟ್ರಾನ್ಸ್ಫರ್ ಸಿಗಲಿದೆ. ನಿಮ್ಮ ಎಲ್ಲ ಉದ್ಯೋಗ ನಿಮಿತ್ತವಾದಂತಹ ಸಮಸ್ಯೆಗಳು, ಅದು ಬೇಕಾದ್ರೆ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯ ವಿಚಾರ ಆಗಿರಬಹುದು, ಉದ್ಯೋಗಿಗಳಿಗೆ ಉದ್ಯೋಗದ ವಿಚಾರದಲ್ಲಿ ಅನುಕೂಲ ಆಗುವ ವಿಚಾರಗಳಿರಬಹುದು, ಅದಕ್ಕೆ ಸಹಕಾರಿಯಾಗುವ ರೀತಿಯಲ್ಲಿ ನಾವು ಜುಲೈ ತಿಂಗಳಲ್ಲಿ ಎಲ್ಲ ಒಳ್ಳೇದಾಗಬೇಕು ಅಂತ ಜೂನ್ ತಿಂಗಳಲ್ಲೇ, ಅಂದ್ರೆ ಈ ತಿಂಗಳಲ್ಲೇ ಜೂನ್ ಇಪ್ಪತ್ತೆರಡನೇ ತಾರೀಕು ಒಂದು ವಿಶೇಷ ದೇವತಾರಾಧನೆಗಳು, ವಿಶೇಷ ಪರಿಹಾರಗಳನ್ನು ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡ್ ತನಕ ನೋಡಿ, ಒಂದು ವಿಶೇಷ ಪ್ರಸಾದವೂ ಸಹ ಇದೆ, ವಿಡಿಯೋ ಎಂಡ್ ತನಕ ನೋಡಿ ಗೊತ್ತಾಗಲಿದೆ. ಇನ್ನು ಎರಡನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಮಕರ ರಾಶಿಯವರಾಗಿದ್ದು ನೀವು ಬಿಸ್ನೆಸ್ ಮಾಡೋರಾಗಿದ್ರೆ, ನಿಮ್ಗೇನಾದ್ರೂ ಬಿಸ್ನೆಸ್ ಅಲ್ಲಿ ಯಾರು ನಮ್ಗೊಂದ್ ಸ್ವಲ್ಪ ಏನೋ ಇನ್ವೆಸ್ಟ್ಮೆಂಟ್ ಮಾಡೋರು ಬೇಕಿದ್ದಾರೆ ಗುರುಗಳೇ, ಹೂಡಿಕೆ ಮಾಡುವಂಥವ್ರು ಬೇಕಿದ್ದಾರೆ, ಸಿಗ್ತಾರಾ? ನಾನು ಎಲ್ಲರ ಹತ್ರ ಹೋಗ್ಬಿಟ್ಟು ಪಿಚ್ ಮಾಡ್ತಾ ಇದ್ದೀನಿ ನನ್ನ ಬಿಸ್ನೆಸ್ ಐಡಿಯಾಸು, ಯಾರು ನಮ್ಗೆ ಒಳ್ಳೆ ಇನ್ವೆಸ್ಟರ್ಸ್ ಸಿಗ್ತಾ ಇಲ್ಲ ಅಂತ. ಸೊ ಆ ತರಹ ಮಕರ ರಾಶಿಯವರಾಗಿದ್ರೆ, ಇನ್ವೆಸ್ಟರ್ಸ್ ನ ಹುಡುಕ್ತಾ ಇರುವ ಮಕರ ರಾಶಿಯವರಾಗಿದ್ರೆ, ಅಥವಾ ನಿಮ್ಮ ಹತ್ರ ಒಂದ್ ಸ್ವಲ್ಪ ದುಡ್ಡಿದೆ, ಇನ್ನೊಬ್ರು ಪಾರ್ಟ್ನರ್ಶಿಪ್ ನಲ್ಲಿ ಮಾಡಿದ್ರೆ ಚೆನ್ನಾಗಿರ್ತಾರೆ, ಚೆನ್ನಾಗಿರುತ್ತೆ, ಯಾರ ಪಾರ್ಟ್ನರ್ಶಿಪ್ ಸಿಕ್ ಪಾರ್ಟ್ನರ್ಸ್ಗಳು ಸಿಗ್ತಾರಾ ಅಂತ ಹುಡುಕ್ತಾ ಇರುವಂತಹ ಮಕರ ರಾಶಿಯವರಾಗಿದ್ರೆ ಜುಲೈ ತಿಂಗಳಲ್ಲಿ ನಿಮಗೆ ಖಂಡಿತವಾಗಿ, ಅದು ಆರನೇ ತಾರೀಕಿನ ನಂತರ, ಜುಲೈ ತಿಂಗಳ ಮೊದಲ ವಾರದ ನಂತರ ಮಕರ ರಾಶಿಯ ವ್ಯಾಪಾರಸ್ಥರಿಗೆ ಹೂಡಿಕೆದಾರರು ಅಥವಾ ಬಿಸ್ನೆಸ್, ಹೊಸ ಹೊಸ ಬಿಸ್ನೆಸ್ ಪಾರ್ಟ್ನರ್ಸ್ಗಳು ಸಿಗುವ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಸ್ವಲ್ಪ ಹೆಚ್ಚು ಪ್ರಯಾಣ ಓಡಾಡಿದ್ರೆ ಖಂಡಿತ ನಿಮಗೆ ಇನ್ವೆಸ್ಟರ್ಸ್ಗಳು ಸಿಗ್ತಾರೆ. ಅದರಲ್ಲೂ ಸ್ವಲ್ಪ ಲೇಡೀಸ್ ಜಾಸ್ತಿ ಇನ್ವೆಸ್ಟ್ ಮಾಡಬಹುದು ನಿಮ್ಮ ಒಂದು ಏನು ಬಿಸ್ನೆಸ್ ಅಲ್ಲಿ. ಇಲ್ಲ ಅಂತಂದ್ರೆ ನೀವು ಬಟ್ಟೆ ಇತ್ಯಾದಿಗಳ ಬಗ್ಗೆ ಕಂಪನಿಗಳು ಮಾಡ್ಕೊಳಕ್ ಹೋದ್ರೆ, ಅಥವಾ ಎಂಟರ್ಟೈನ್ಮೆಂಟ್ ಬಿಸ್ನೆಸ್ಸು ಅಥವಾ ರಿಲೇಟೆಡ್ ಟು ಫ್ಯಾಷನ್ನು ಈ ಥರದ್ದೇನಾದ್ರು ಇದ್ರು ಕೂಡ, ಅಲಂಕಾರಿಕ ವಸ್ತುಗಳು ಅಥವಾ ರಿಲೇಟೆಡ್ ಟು ಬಿಸ್ನೆಸ್ ಫಿನಾನ್ಸ್ ಇನ್ವೆಸ್ಟ್ಮೆಂಟ್ಗಳು, ಈ ಥರ ಏನೇ ಮಾಡೋಂಗಿದ್ರು ಸಹ ನಿಮಗೆ ಒಳ್ಳೊಳ್ಳೆ ಇನ್ವೆಸ್ಟರ್ಸ್ ಖಂಡಿತವಾಗಿ ಸಿಗ್ತಾರೆ ಜುಲೈ ತಿಂಗಳ ಆರನೇ ತಾರೀಕಿನ ನಂತರ. ಸೊ ಅದಕ್ಕೋಸ್ಕರ ಒಂದು ವಿಶೇಷವಾದ ನಿಮಗೆಲ್ಲ ಆರ್ಥಿಕ ಬಾಧೆಗಳು, ವ್ಯಾಪಾರ ಬಾಧೆಗಳು, ಪ್ರತಿಯೊಬ್ಬ ಮಕರ ರಾಶಿಯವರ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರವಾಗಿಯೇ ಧನಲಕ್ಷ್ಮಿ ಹೋಮವನ್ನು ಮಾಡಿ ವಿಶೇಷವಾದ ತ್ರಿಶಕ್ತಿ ಉಂಗುರ, ಅದರಲ್ಲಿ ಒಂದು ಧನಲಕ್ಷ್ಮಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ ಎಂಡಲ್ಲಿ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಪಂಚಮದಲ್ಲಿ ಕುಜ. ಜುಲೈ ಹನ್ನೆರಡನೇ ತಾರೀಕಿನ ನಂತರ ಕುಜಗ್ರಹ ಏನು ನಿಮ್ಮ ರಾಶಿಗಿಂದ ಪಂಚಮ ವೃಷಭ ರಾಶಿಗೆ ಹೋಗಲಿದ್ದಾನೆ. ಒಂದ್ಸಲ ಕೈ ಹಾಕಿದ ಕೆಲಸಗಳನ್ನೆಲ್ಲ ಒಂಥರ ಫಿರೋಷಿಯಸ್ ಆಗಿ ಮಾಡ್ಕೊಂಡ್ ಬಂದ್ಬಿಡ್ತೀರ. ಒಂಥರ ಅದೇನೋ ಏನೋ ಸಡನ್ ಆಗಿ ಜೋಶ್ ಜಾಸ್ತಿ ಆಗಿ ಪಟ್ಟ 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 ಅಂತ ಕೆಲಸಗಳು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಕೆಲಸಗಳು ಅಷ್ಟೇ ಬೇಗ ಬೇಗ ಆಗ್ಬಿಡುತ್ತೆ. ನಿಮ್ಮನ್ನ ನೋಡಿದವರು ನಿಮ್ಮ ಒಂದು ಹೊಸ ವ್ಯಕ್ತಿತ್ವವನ್ನು ನೋಡ್ಬೋದು. ಇವ್ರು ಈ ತರ ಇರ್ಲಿಲ್ವಲ್ಲ, ಯಾವಾಗಿಂದ ಹಿಂಗಾಗ್ಬಿಟ್ಟಿದ್ದಾರೆ, ಏನೋ ಅವ್ರು ನೋಡಿದ್ರೆ ಮೊದಲು ಮಾಡ್ ಕಳ್ಸ್ಬಿಡೋಣಪ್ಪ ಅನ್ನಂಗೆ ಆಗ್ಬಿಟ್ಟಿದೆಯಲ್ಲ, ಇಷ್ಟೆಲ್ಲ ಹಿಂಗೆಲ್ಲ ಇರ್ಲಿಲ್ಲ ಇವರು, ತುಂಬಾ ಫಿರೋಷಿಯಸ್ ಆಗಿದ್ದಾರೆ, ತುಂಬಾ ಏನೋ ಇದಾಗಿದ್ದಾರೆ. ಆ ಆ ರೀತಿಯಲ್ಲಿ ಅಂದ್ರೆ ಎಲ್ಲಿ ತನಕ ಅಂದ್ರೆ ನೀವು ಮಕರ ರಾಶಿಯವ್ರು ನೀವೇ ನಿರೀಕ್ಷೆ ಮಾಡಿರಲ್ಲ, ನೀವೇ ನಿರೀಕ್ಷೆ ಮಾಡಿರದ ಕೆಲಸಗಳನ್ನು ಕೂಡ ನೀವು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಹೇ, ನನಗೆ ನಿರೀಕ್ಷೆ ಇರಲಿಲ್ಲಪ್ಪ, ಇದೆಲ್ಲ ಕೆಲಸಗಳು ನಾನು ಮಾಡಿ ಮುಗಿಸ್ಬಿಡ್ತೀನಿ ಅಂತ ನನಗೆ ನನಗೆ ಗೊತ್ತಿರಲ್ಲ ಅಂತ. ಸೊ ಅಷ್ಟು ಜಬಡ್ ಏನೋ ಬಹಳ ಗಟ್ಟಿತನದಿಂದ ಹೋಗಿ ಕೆಲಸಗಳು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಹೋಗಿ ಒಂಥರ ಹಠಕ್ಕೆ ಬಿದ್ದು ಕೆಲಸಗಳು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಅವ್ರ ಮೇಲೆ ಪ್ರೆಷರೈಸ್ ಮಾಡಿ ನಿಮ್ ಕೆಲಸಗಳು ನೀವು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಸೊ ಮಕರ ರಾಶಿಯವರು ಸ್ವಲ್ಪ ಬದಲಾಗ್ತೀರಾ. ಅದರಲ್ಲೂ ಕೈ ಹಾಕದ ಕೆಲಸಗಳನ್ನ ಪೂರ್ಣ ಮಾಡ್ಕೊಳ್ಳುವ ವಿಚಾರದಲ್ಲಿ ಜುಲೈ ಹನ್ನೆರಡನೇ ತಾರೀಕು ದಾಟ್ತು ಅಂತಂದ್ರೆ ತುಂಬಾ ಚೆನ್ನಾಗಿ ಪ್ರೆಷರೈಸ್ ಮಾಡಿ ಒಂಥರ ಹೆದರ್ಸಿ ಬೆದರ್ಸಿನಾರು ನಿಮ್ ಕೆಲಸಗಳು ನೀವು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ನನಗೆ ಇಷ್ಟ ಆಗ್ಬೇಕು ಆಮೇಲೆ ಅದೆಲ್ಲ ನಂಗೆ ಗೊತ್ತಿಲ್ಲ ಅಂತ. ಸೊ ಆ ಆಮೇಲೆ ಸ್ವಲ್ಪ ಜನಾಕರ್ಷಣೆಯು ಅದೇ ರೀತಿಯಲ್ಲಿ ಸ್ವಲ್ಪ ಏನೋ ಅವಶ್ಯಕತೆ ಇರ್ತದೆ. ಸೊ ಅದಕ್ಕೆ ರಿಲೇಟೆಡ್ ಆಗಿರತಕ್ಕಂಥ ಒಂದು ವಿಶೇಷವಾದ ದೇವತಾ ಕಾರ್ಯವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ. ಇದರಲ್ಲಿ ತ್ರಿಶಕ್ತಿಯಲ್ಲಿ ಎರಡನೇ ಶಕ್ತಿ ಅದೇ ನಿಮಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಅದ್ಭುತವಾದ ಪರಿಹಾರ ಇದೆ ಈ ಬಾರಿ. ಒಳ್ಳೇದಾಗ್ಲಿ. ನೆಕ್ಸ್ಟ್ ನಾಲ್ಕನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಮಕರ ರಾಶಿಯವರಾಗಿದ್ದು ನಿಮಗೇನಾದ್ರೂ ನಿಮ್ಮ ಮಕ್ಕಳ ಎಜುಕೇಶನ್ ಲೋನ್ ಏನಾದ್ರು ಬೇಕಾಗಿದ್ರೆ, ಮಕ್ಕಳನ್ನ ತುಂಬಾ ಓದಿಸ್ಬೇಕು, ಸ್ವಲ್ಪ ಎಜುಕೇಶನ್ ಲೋನ್ ಬೇಕು ಮಕ್ಕಳಿಗೆ ಅಂತ ಆದ್ರೆ ನೀವು ಓಡಾಡ್ಕೊಂಡು ಮಾಡ್ಕೊಂಡ್ ಬಂದ್ಬಿಡ್ತೀರಾ. ಅಷ್ಟೇ ಅಲ್ಲ, ಮಕ್ಕಳ ಕೆಲ ಸಾಧನೆಗಳು ಕೂಡ ನಿಮಗೆ ಸಂತೃಪ್ತಿ ತರುತ್ತೆ. ಹಾ, ಪರವಾಗಿಲ್ಲ, ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ನನ್ನ ಮಗ ಒಂದ್ ರೀತಿಯಲ್ಲಿ ಒಳ್ಳೆ ವ್ಯವಸ್ಥೆ ಮಾಡ್ದ, ಅಥವಾ ನನ್ನ ಮಗಳು ಒಳ್ಳೆಯ ಸಾಧನೆ ಮಾಡ್ಲು, ಅಥವಾ ಓಕೆ ಎಲ್ಲ ಟೂ ಮಚ್ ಅದ್ಭುತವಾದ ಸಾಧನೆಗಳಲ್ದಿದ್ರು ಎಲ್ಲೋ ಒಂದ್ ಕಡೆ ಸಮಾಧಾನ ಅಂತೂ ತರತ್ತೆ, ಪರವಾಗಿಲ್ಲ ಅನ್ನುವಂಥ ರೀತಿಯಲ್ಲಿ ಅನ್ಸುತ್ತೆ. ತಿಂಗಳ ಅದರಲ್ಲೂ ಏನಾಗುತ್ತೆ ಅಂತಂದ್ರೆ ಮಕ್ಕಳ ಮೇಲೆ ಗಮನ ಜಾಸ್ತಿ ಆಗತ್ತೆ. ಅಂದ್ರೆ ನೀವು ಮಕ್ಕಳ ಮೇಲೆ ಹೆಚ್ಚಿನ ಗಮನ ಇರಲ್ಲ, ನೀವು ನಿಮ್ದೇ ಆದ ಕೆಲಸಗಳಲ್ಲೇ ನೀವು ಮಗ್ನರಾಗ್ಬಿಟ್ಟಿದ್ರು ಸಹ ಈ ಜುಲೈ ತಿಂಗಳಲ್ಲಿ ಮಕ್ಕಳ ಮೇಲೆ ಗಮನ ಜಾಸ್ತಿ ಮಾಡ್ತೀರಾ. ಎಲ್ಲೋ ಒಂದ್ ಕಡೆ ಅವರು ಓಹೋ ಇವ್ರು ಹಿಂಗ್ ಬಿಟ್ರೆ ಹಿಂಗೆ ತಪ್ಪು ಹೋಗ್ಬಿಡ್ತಾರೆ, ದಾರಿ ತಪ್ಪು ಹೋಗ್ಬಿಡ್ತಾರೆ, ಮತ್ತೇನಾದ್ರು ಪ್ರಾಬ್ಲಮ್ ಆಗ್ಬೋದು, ಈ ತರ ಏನೋ ಅನ್ಸ್ಬಿಡುತ್ತೆ ನಿಮಗೆ. ಸೊ ಹಾಗೆ ಏನ್ ಮಾಡ್ತೀರಾ ಅಂದ್ರೆ, ಓಹೋ ಓಕೆ ಇಲ್ಲಿ ಗಮನಿಸೋಣ, ಇವ್ರನ್ನ ಇಲ್ಲಿ ಸರಿ ಮಾಡ್ಬೇಕು, ಇಲ್ಲಿ ಇದನ್ನ ಸರಿ ಮಾಡ್ಬೇಕು ಇವ್ರನ್ನ ಸ್ವಲ್ಪ ಅಂತೇಳಿ ಮಕ್ಕಳ ಮೇಲೆ ಗಮನ ಸರಿ ಬರುತ್ತೆ. ಆಮೇಲೆ ಅಲ್ಲಿಯೂ ಅಷ್ಟೇ ತೀರಾ ಏನ್ ಇದಾಗಿರಲ್ಲ, ನೀವು ಮಕ್ಕಳ ಸಂತೃಪ್ತಿ ಇದೆ ಅಂದ್ರೆ ಮಕ್ಕಳ ಒಂದು ಏಳಿಗೆ ನಿಮಗೆ ಸಂತೃಪ್ತಿ ಇರುತ್ತೆ. ಅಲ್ಲಿ ನೀವು ತೋರ್ಸ್ಕೊಳ್ತಿರೋ ಇಲ್ಲೋ ಸೆಕೆಂಡ್ರಿ, ಬಟ್ ಸಂತೃಪ್ತಿ ಅಂತೂ ಖಂಡಿತವಾಗಿರುತ್ತೆ ಅಂತ ಕಂಡು ಬರ್ತಾ ಇದೆ. ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ ಈ ಜೂನ್ ತಿಂಗಳನ್ನೇ. ಸಂತಾನ ಇಲ್ಲದಂತಹ ಮಕರ ರಾಶಿಯರಿಗೆ ಸಂತಾನ ಆಗಬೇಕು, ಸಂತಾನ ಇರುವ ಮಕರ ರಾಶಿಯರಿಗೆ ಸಂತಾನ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂತ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಅದ್ಭುತವಾದಂತಹ ಪರಿಹಾರಗಳಿದಾವೆ. ಆ ವಿಡಿಯೋ ಎಂಡ್ ತನಕ ನೋಡಿ. ಐದನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಕರ ರಾಶಿಯವರು ಸಾಮಾನ್ಯವಾಗಿ ನಿಮ್ಮ ಅಪಿಯರೆನ್ಸ್ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ಳುವಂಥವ್ರಲ್ಲ. ನೀವ್ ಹೆಂಗ್ ಕಾಣ್ತಾ ಇದ್ದೀರಾ, ಯಾವ ಬಟ್ಟೆ ಹಾಕೊಂಡಿದ್ದೀರಾ, ಚೆನ್ನಾಗ್ ಕಾಣ್ತಾ ಇದೀನಾ ಇಲ್ವಾ, ಅಯ್ಯೋ ಅದೆಲ್ಲ ಯಾ ಯಾವ್ದೋ ಒಂದ್ ಶರ್ಟ್ ಸಿಕ್ತು ಹಾಕೊಂಡ್ಬಿಟ್ರು, ಯಾವ್ದೋ ಒಂದ್ ಡ್ರೆಸ್ ಸಿಕ್ತು ಹಾಕೊಂಡ್ಬಿಟ್ಲು, ಯಾವ್ದೋ ಒಂದ್ ಸೀರೆ ಉಟ್ಕೊಂಡ್ಬಿಟ್ಲು, ಯಾವ್ದೋ ಒಂದು ಏನೋ ಒಂಥರ, ಅಂದ್ರೆ ನಿಮ್ಮ ಅಪಿಯರೆನ್ಸ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಒಂದು ಮನಸ್ಥಿತಿಯವರು ಸಾಮಾನ್ಯವಾಗಿ ಮಕರ ರಾಶಿಯವರಲ್ಲ. ಆಮೇಲೆ ಅದಕ್ಕೋಸ್ಕರ ತುಂಬಾ ಖರ್ಚು ಮಾಡುವಂಥವ್ರು, ತುಂಬಾ ತಲೆನೇ ಕೆಡ್ಸ್ಕೊಳ್ಳ ನೀವು, ನಮ್ ಕೆಲಸ ಆಯ್ತಾ ಬಾರಪ್ಪ ಸಾಕು ಅನ್ನೋ ತರ ನಿಮ್ಗೆ ಆ ತರದ ಮೆಂಟಾಲಿಟಿಯವರಾಗಿರ್ತೀರಿ ನೀವು. ಆದರೆ ಜುಲೈ ತಿಂಗಳಲ್ಲಿ ಸ್ವಲ್ಪ ಬದಲಾಗ ಹೇಳಿದ್ರಲ್ಲ, ನಿಮ್ಮ ವ್ಯಕ್ತಿತ್ವದ ಸ್ವಲ್ಪ ಬದಲಾವಣೆಗಳಿದಾವೆ ಅಂತ. ಆ ಬದಲಾವಣೆ ಏನಪ್ಪಾ ಅಂದ್ರೆ, ಸಪ್ತಮದಿಂದ ಶುಕ್ರನ ಪೂರ್ಣ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳೋದ್ರಿಂದ ಒಂದ್ ಸ್ವಲ್ಪ ನೀವು ಏನು ಸೌಂದರ್ಯದ ಕಾಳಜಿ ಜಾಸ್ತಿ ಆಗತ್ತೆ ನಿಮಗೆ. ಆ ಸ್ವಲ್ಪ ಚೆನ್ನಾಗಿ ಕಾಣಬೇಕು, ಎಲ್ಲರೂ ನನ್ನನ್ನು ನೋಡ್ಬೇಕು, ನನ್ನ ಏನೋ ನನ್ನ ಸಾಧನೆಗಳು ಎಲ್ಲರನ್ನು ಗಮನಿಸ್ಬೇಕು, ನನ್ನನ್ನು ಎಲ್ಲರೂ ಮಾತಾಡಿಸ್ಬೇಕು, ನಾ ಏನೋ ಏನೋ ನನ್ನನ್ನು ಮೂಲೆ ಗುಂಪು ಮಾಡಬಾರದು, ಇದ್ರ ಬಗ್ಗೆ ಸ್ವಲ್ಪ ಪ್ರಜ್ಞೆ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಪರಿತಪಿಸ್ತೀರಾ, ಅದಕ್ಕೋಸ್ಕರ ಶ್ರಮ ಹಾಕ್ತೀರಾ. ಆ ಶ್ರಮ ಸ್ವಲ್ಪ ಏನೋ ಈಸಿ ಮಾಡೋಣ ಅನ್ನೋ ರೀತಿಯಲ್ಲಿ ನಮಗೊಂದು ವಿಶೇಷ ಪರಿಹಾರ ಮಾಡ್ ಮಾಡ್ತಾ ಇದೆ. ಯಾಕೆಂದ್ರೆ ನೋಡಿ, ವಶೀಕರಣಾದಿಗಳಲ್ಲ, ಆಕರ್ಷಣೆ, ನಾನು ಮಾತಾಡ್ತಿರುವಂಥ ಜನಾಕರ್ಷಣೆ. ಸ್ವಲ್ಪ ಎಲ್ಲರೂ ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ಬೇಕು, ಎಲ್ಲರ ಜೊತೆಗೂ ನಾವು ಒಳ್ಳೆಯ ಒಂದು ಬಾಂಧವ್ಯವನ್ನು ಇಟ್ಕೋಬೇಕು. ಆ ಇದು ಬಹಳ ಮುಖ್ಯ. ಯಾಕೆಂದ್ರೆ ಯಾರು ಯಾವಾಗ ನಮಗೆ ಅವಶ್ಯಕತೆ ಬಿದ್ದು ಬಿಡ್ತಾರೆ ಗೊತ್ತಾಗಲ್ಲ. ಸೊ ಪ್ರತಿಯೊಬ್ಬರೊಟ್ಟಿಗೂ ನಾವೆಲ್ಲರೊಟ್ಟಿಗೂ ಬಹಳ ಚೆನ್ನಾಗಿದ್ದಾಗ ಅಜಾತ ಶತ್ರು ಅಂತ. ಸೊ ಯಾರ ಹತ್ರ ಶತ್ರುತ್ವ ಇಟ್ಕೊಳ್ಳೋದು, ಎಲ್ಲರೂ ನಮ್ಗೆ ನೋಡಿದ ತಕ್ಷಣ ನೀವೇ ಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ನಮ್ಮ ಹತ್ರ ಬರ್ಬೇಕು ಎಲ್ಲರೂ ಸಹ. ನಮ್ಮನ್ನು ಬಿಟ್ಟೋದ್ರು ಕೂಡ ನಮ್ಗೆ ಬರ್ಬೇಕು ವಾಪಸ್. ನಾವು ಕಳ್ಕೊಂಡಿದ್ದು ಪುನಃ ವಾಪಸ್ ಸಿಗುವಂಗ ಆಗ್ಬೇಕು. ಆ ಬಿಟ್ಟೋದವರು ಕಳ್ಕೊಂಡಿದ್ದು, ಇದು ಎರಡು ವಿಚಾರಗಳು ಬಹಳ ಮುಖ್ಯ. ಈಗಿನ ಮುಂದಿನ ಪರಿಹಾರವೇ ಅದು. ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ನಿಮ್ಮದು ಅನ್ನುವ ಕಾರಣಕ್ಕೋಸ್ಕರ ಸ್ವಲ್ಪ ಮುಂಚೆ ಅಂದ್ರೆ ಜೂನ್ನಲ್ಲಿಯೇ, ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ, ಅದ್ಭುತವಾದಂತಹ ಪರ್ವಕಾಲ. ಹುಣ್ಣಿಮೆ ಅಂದ್ರೆ ಪೂರ್ಣತಿಥಿ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಗೆ ನಾವು ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಏನಪ್ಪಾ ಅದು ಅಂದ್ರೆ, ಹೋದ ವರ್ಷ ನಾವು ಈ ಹೋಮವನ್ನು ಮಾಡಿದ್ದೀವಿ. ಈ ಒಂದು ಕಾಂಬಿನೇಷನ್ ಹೋಮನ ನಾನು ಹೋದ ವರ್ಷ ಮಾಡಿದಾಗ ನೀವು ನಂಬ್ತಿರೋ ಬಿಡ್ತಿರೋ ಸತ್ಯವಾದ ವಾಕ್ಯವನ್ನು ಹೇಳ್ತಾ ಇದ್ದೇನೆ, ಘಟನೆಗಳನ್ನ, ಸತ್ಯವಾದ ಘಟನೆಗಳನ್ನ ಹೇಳ್ತಾ ಇದ್ದೇನೆ. ಹುಡುಕಿಕೊಂಡು ಬಂದಿದ್ದಾರೆ, ಬರೇ thanks ಹೇಳಕ್ಕೆ ಹುಡುಕೊಂಡ್ ಬಂದಿದ್ದಾರೆ, ಧನ್ಯವಾದಗಳನ್ನ ಹೇಳಲಿಕ್ಕೆ, ಜ್ಯೋತಿಷ್ಯ ಕೇಳಕ್ಕಲ್ಲ, ಧನ್ಯವಾದ ಹೇಳಲಿಕ್ಕೆ ಬಂದಿದ್ದಾರೆ. ಹುಡ್ಕೊಂಡ್ ಬಂದಿದ್ದಾರೆ, ದೂರ ದೂರದಿಂದ ಟ್ರೈನ್ ಹಾಕೊಂಡ್ ಬಂದಿದ್ದಾರೆ. ಗುಳ್ಳೆ ಈ ನೀವು ಹೇಳಿದ್ಮೇಲೆ ಇದೊಂದು ಹೋಮಕ್ಕೆ ಸಂಕಲ್ಪ ಸೇವೆ ಕೊಟ್ಟಿದ್ದೆ, ನೀವು ಕೊಟ್ಟಿದ್ದು ಉಂಗುರ ಹಾಕೊಂಡೆ, ನನ್ನ ಕೆಲಸ ಆಯ್ತು, ನನಗೆ ತುಂಬಾ ಸಂತೋಷ ಆಯ್ತು ಗುರುಳೆ, ಅದಕ್ಕೆ ನಿಮ್ಮನ್ನು ಒಂದ್ಸಲ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಅಪಾಯಿಂಟ್ಮೆಂಟ್ ತಗೊಂಡು ಜ್ಯೋತಿಷ್ಯ ಕೇಳಕ್ ಬಂದಿದ್ದಾರೆ ಅನ್ಕೊಂಡ್ರೆ ಅಲ್ಲ, ನಿಮ್ಮನ್ನು ಭೇಟಿ ಮಾಡಿ ಧನ್ಯವಾದಗಳನ್ನ ಹೇಳಕ್ ಬಂದೆ ಅಂತ. ಸೊ ಅಷ್ಟು ಅದ್ಭುತವಾದ ಕಾಂಬಿನೇಷನ್ ಹೋಮ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಮತ್ತೆ ಪುನಃ ಅದೇ ಹೋಮವನ್ನ ಮತ್ತೊಂದ್ಸಲ ಮಾಡ್ತಾ ಇದೀವಿ ಈ ವರ್ಷಕ್ಕೋಸ್ಕರವಾಗಿ. ಏನಾ ಹೋಮ ಅಂತಂದ್ರೆ, ಬಹಳ ಮುಖ್ಯವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಬಹಳಷ್ಟು ಜನಕ್ಕೆ ಇರುತ್ತೆ ಒಂದು ಆಕರ್ಷಣಾ ಶಕ್ತಿ ಚೆನ್ನಾಗಿರ್ಬೇಕು, ನಾವ್ ಯಾರ ಹತ್ರ ಮಾತಾಡಿದ್ರೆ ಯಾರು ಮೈ ಮೇಲೆ ಮಾತ್ರ ಜಗಳ ಮಾಡಕ್ ಬರಬಾರ್ದು, ನಮ್ಮನ್ನ ನೋಡಿದಾಗ ಅವರಿಗೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಉಂಟಾಗಬೇಕು. ವಶೀಕರಣ ಅಲ್ಲ, ತಪ್ಪು ತಿಳ್ಕೊಬೇಡಿ ಅದು. ಯಾಕೆಂದ್ರೆ ತುಂಬಾ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಲ್ಲ ನೀವು, ನಾವು ವಶೀಕರಣ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಇದು ಹಾಗಲ್ಲ. ಖಂಡಿತ ದಯವಿಟ್ಟು ಆ ಒಂದು ಆಂಗಲ್ನಲ್ಲಿ ಇದನ್ನ ತಗೊಳಕ್ ಹೋಗ್ಬೇಡಿ. ಇದು ಒಂದು ಉತ್ತಮವಾದಂತಹ ಮಾರ್ಗದಲ್ಲಿ ಒಂದು ಗಂಡ ಹೆಂಡತಿ ಜಗಳ ಆಯ್ತ್ರೆ ಅವರಿಬ್ಬರ ಮಧ್ಯೆ ಒಂದು ಆಕರ್ಷಣಾ ಶಕ್ತಿ ಇದ್ದಾಗ, ಹೆಂಡತಿಗೆ ಗಂಡನ ಮೇಲೆ ಒಂದು ಆಕರ್ಷಣೆ ಇದ್ದಾಗ, ಗಂಡನಿಗೆ ಹೆಂಡತಿಯ ಮೇಲೆ ಆಕರ್ಷಣೆ ಇದ್ದಾಗ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಸ್ನೇಹಿತರಿಗೆ ಸ್ನೇಹಿತರಲ್ಲಿ ಆಕರ್ಷಣೆ ಇದ್ದಾಗ ಅವರ ಸ್ನೇಹ ತುಂಬಾ ಚೆನ್ನಾಗಿರುತ್ತೆ. ವ್ಯಾಪಾರ ಮಾಡ್ತಕ್ಕಂಥವರಿಗೆ ಆಕರ್ಷಣೆ ಶಕ್ತಿ ಚೆನ್ನಾಗಿದ್ದಾಗ ಎಲ್ಲ ಅವರ ಅಂಗಡಿಯಲ್ಲೇ ತೆಗೆದುಕೊಂಡಾಗ ಇವರಿಗೆ ವ್ಯಾಪಾರ ಅಭಿವೃದ್ಧಿ ಆಗತ್ತೆ. ಯಾವುದೇ ವ್ಯಕ್ತಿಯಾಗಲಿ ಉದ್ಯೋಗಕ್ಕೆ ಹೋಗ್ತಾ ಇರೋನು, ಕೆಲ್ಸಕ್ಕೆ ಹೋಗ್ತಾ ಇರೋನು, ಅಲ್ಲಿ ಹೋದಾಗ ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡ್ತಾರೆ ಗುರುಗಳೇ, ಯಾರು ನೋಡಿದ್ರು ನನ್ನ ಹತ್ರ ದ್ವೇಷ ಸಾಧಿಸ್ಲಿಕ್ಕೆ ಬರ್ತಾರೆ, ನನ್ನ ಕಂಡ್ರೆ ಯಾಕೆ ಯಾರಿಗೆ ಏನಕ್ಕೆ ಸಿಟ್ಟು ಬರ್ತದೆ ನನ್ನ ಕಂಡ್ರೆ ಎಲ್ಲರಿಗೂ ಅನ್ನುವ ಅನುಮಾನ ಇರ್ತದಲ್ಲ ನಿಮ್ಮಲ್ಲಿ. ಆ ಜನಾಕರ್ಷಣೆ ಹೇಗಾಗ್ಬೇಕು, ಆ ಜನಾಕರ್ಷಣೆ ನಿಮಗೆ ಬಹಳ ಮುಖ್ಯ ಅಲ್ವೇ? ಸೊ ಜನಾಕರ್ಷಣೆ ಇದ್ದಾಗ ಧನಾಕರ್ಷಣೆ ಇತ್ಯಾದಿಗಳು ಆಮೇಲೆ ಇದ್ದೇ ಇರುತ್ತೆ ಲೈಫಲ್ಲಿ. ಫಸ್ಟ್ ಜನಾಕರ್ಷಣೆಯು ಬರಲಿ. ಅದಕ್ಕೋಸ್ಕರ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನಿಮಗೆ ಒಂದು ಸೌಮ್ಯ ಸ್ವಭಾವದಲ್ಲಿ ಸಾತ್ವಿಕ ವಿಧಾನದಲ್ಲಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂತೆ ಮಾಡುವ ಒಂದು ಶಕ್ತಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮಕ್ಕಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೋಸ್ಕರ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಉಂಗುರ ಹೋದ ವರ್ಷ ಕೊಟ್ಟಿದ್ವಿ, ಈಗ ಮತ್ತೆ ಕೊಡ್ತಾ ಇದ್ದೀವಿ. ಈ ಉಂಗುರದಲ್ಲಿ ಮೂರು ವಿಶೇಷವಾದ ತ್ರಿಶಕ್ತಿಯ ಸಂಯೋಗವಾಗಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ತ್ರಿಶಕ್ತಿಗಳಲ್ಲಿ ಒಂದಾದಂತಹ ವಿಶೇಷವಾದಂತಹ ಒಂದು ಶಂಖವನ್ನ ಅಭಿಮಂತ್ರಣೆ ಮಾಡಿ ಇದರಲ್ಲಿ ಇಡಲಾಗಿದೆ. ಸೊ ಶಂಖ ತ್ರೈಲೋಕ್ಯ ಮೋಹನಕರ ಗಣಪತಿ ಒಂದು ಮಿನಿಯೇಚರ್, ಒಂದು ಚಿಕ್ಕದಾದಂತಹ ಶಂಖ ಇದೆ ಇದ್ರ ಒಳಗಡೆ. ಸೊ ಅದನ್ನ ಅದಕ್ಕೋಸ್ಕರ ಅದರಲ್ಲಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾಗಿರ್ತದೆ, ತ್ರಿಶಕ್ತಿಗಳಲ್ಲಿ ಒಂದು. ಇನ್ನು ಎರಡನೇದಾಗಿ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ಯಾರೋ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದಿರಬಹುದು, ನೀವೇ ಕಳ್ಕೊಂಡಿದ್ದಿರಬಹುದು, ಆ ಅಥವಾ ಹಾಳು ಮಾಡ್ಕೊಂಡಿದ್ದಿರಬಹುದು. ಅದು ವಸ್ತು ಆಗಿರಬಹುದು, ವ್ಯಕ್ತಿಯಾಗಿರಬಹುದು, ಸ್ಥಾನಮಾನಗಳಾಗಿರಬಹುದು, ಸನ್ನಿವೇಶ ಸಂದರ್ಭಗಳಾಗಿರಬಹುದು, ಅಧಿಕಾರಾದಿಗಳಾಗಿರಬಹುದು. ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಿಮಗೆ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ಎರಡನೇ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರ ಏನಿದೆಯಲ್ಲ ಇದ್ರ ಒಳಗಡೆ ಇರತಕ್ಕಂಥ ಎರಡನೇ ಶಕ್ತಿ ಬಂದು ರುದ್ರಾಕ್ಷೆ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಒಂದು ಶಂಖು, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದ ಒಂದು ರುದ್ರಾಕ್ಷೆ ಇದ್ರ ಒಳಗಡೆ ಇರ್ತದೆ. ಮೂರ್ ಈ ಕಾರ್ತವೀರ್ಯಾರ್ಜುನ ಹಾಗೂ ಆ ನಮ್ಮ ತ್ರೈಲೋಕ್ಯ ಮೋಹನಕರ ಗಣಪತಿ ಈ ಕಾಂಬಿನೇಷನ್ನು ಹೋದ ವರ್ಷ ಮಾಡಿದ್ದು ಅದ್ಭುತವಾದಂತಹ ಕಾಂಬಿನೇಷನ್ನು. ಬಹಳಷ್ಟು ಜನ ಕಳ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಪುನಃ ಪಡ್ಕೊಂಡು ಹಾಗೂ ಎಲ್ಲ ಕಡೆ ಜಗಳ ಮನಸ್ತಾಪಗಳಾದರೂ ಆಫೀಸ್ಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಮನೆಗಳಲ್ಲಿ, ಹೊರಗಡೆ ಸ್ನೇಹಿತರ ಮಧ್ಯದಲ್ಲಿ ಕಷ್ಟಪಡ್ತಕ್ಕಂಥವ್ರು ಆ ಜನಾಕರ್ಷಣೆ ತುಂಬಾ ಚೆನ್ನಾಗಿ ಆಗಿ ಅದರ ಲಾಭವನ್ನು ಬಹಳಷ್ಟು ಜನ ಪಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಪುನಃ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದು ಎರಡಾಯ್ತು. ಇನ್ನು ಮೂರನೇ ಇರ್ತಕ್ಕಂಥ ದ್ರವ್ಯ ಯಾವುದಪ್ಪ ಒಂದು ಪಾದರಸ. ನಿಮಗೆ ಈ ಉಂಗುರದಲ್ಲಿ ಒಂದು ಸಾಸಿವೆ ಕಾಳಷ್ಟು ಒಂದು ಪಾದರಸ ಇದೆ. ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಅದು. ಸೊ ನಿಮಗೆ ಆ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತ ಪಾದರಸ, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತ ರುದ್ರಾಕ್ಷೆ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಶಂಖು, ಒಂದು ಮೀನಿಯೇಚರ್ ಚಿಕ್ಕದಾದಂತಹ ಒರಿಜಿನಲ್ ಶಂಖು, ಎಲ್ಲ ಒರಿಜಿನಲ್ ನಮ್ಮಲ್ಲಿ. ಸೊ ಇದನ್ನ ಒಂದು ಪಂಚಲೋಹದ ಉಂಗುರದಲ್ಲಿ ಸ ಏನು ಆ ಸೇರಿಸಿಕೊಂಡು ಅದನ್ನ ವಿಶೇಷವಾದ ಇನ್ನೂ ಹೋಮಗಳಿದೆ. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು, ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ತುಂಬಾ ಹಠ, ನನ್ನ ಮಾತೇ ಕೆಲವರು ತಂದೆ ತಾಯಿಂದ್ರೆ ಹೇಳ್ತಾರೆ ನನ್ನ ಮಾತು ಕೇಳದೇ ಇಲ್ಲ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಜನಾಕರ್ಷಣೆ ಅವಶ್ಯಕತೆ ಇರ್ತದೆ. ಸಂತಾನ ಗೋಪಾಲ ಕೃಷ್ಣ ಹೋಮದಲ್ಲೂ ಕೂಡ ಅಭಿಮಂತ್ರಿತವಾಗಿರ್ತದೆ ಈ ಉಂಗುರ. ಅಷ್ಟೇ ಅಲ್ಲ, ಇನ್ನೂ ಗುರು ದೋಷ ಇದ್ದವರಿಗೆ ಗುರು ಶಾಂತಿ ಹೋಮ, ಶನಿ ದೋಷ ಇದ್ದವರಿಗೆ ಶನಿ ಶಾಂತಿ ಹೋಮ, ಪ್ಲಸ್ ನವಗ್ರಹ ಶಾಂತಿ ಹೋಮ, ಇದಿಷ್ಟೂ ಹೋಮಗಳನ್ನು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿವಸ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆ ಲೈವ್ ಆಗಿ ನೀವು ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು. ನಾನೇ ಬೆಳಗ್ಗೆ ಆರು ಗಂಟೆಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು, ಯಾರ್ಯಾರು ನಿಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಅವರೆಲ್ಲರ ಹೆಸರನ್ನು ನಾನೇ ಖುದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಎಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ನೀವು. ಹತ್ತುವರೆಯಿಂದ ಲೈವ್ ಹೋಮಗಳು ಸ್ಟಾರ್ಟ್ ಆಗುತ್ತೆ. ಹಾಗೂ ಪ್ರಸಾದಗಳನ್ನ ನಂತರ ಸೋಮವಾರ ದಿವಸ ಬೆಳಗ್ಗೆ, ಯಾಕೆಂದ್ರೆ ಭಾನುವಾರ ನಿಮಗೆ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಸೊ ಸೋಮವಾರ ದಿನ ಬೆಳಗ್ಗೆ ಎಲ್ಲರಿಗೂ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಒಂಬತ್ತು ವಿಧದ ಅದ್ಭುತವಾದಂತಹ ದೇವತಾರಾಧನೆಗಳು. ಅದೆಲ್ಲದೊಂದು ಹೋಮ, ಹೋಮದ ಭಸ್ಮ ಹಾಗೂ ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಉಂಗುರ, ತ್ರಿಶಕ್ತಿ ಉಂಗುರ ಪ್ರತಿಯೊಬ್ಬರಿಗೂ ಸಹ ಸ್ಪೀಡ್ ಪೋಸ್ಟ್ ನಲ್ಲಿ ನಾವು ಕಳಿಸ್ಕೊಡ್ತೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಹೋಮದ ಖರ್ಚು ವೆಚ್ಚಗಳು ಇತ್ಯಾದಿ ಎಲ್ಲ ಮಾಹಿತಿಗಳು ಸಹ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಇರ್ತದೆ. ಏನ್ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮಗೆಲ್ಲ ಮಾಹಿತಿಗಳು ಸಹ ನಿಮಗೆ ಸಿಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.